ಒಂದು ಕಡೆಯಲ್ಲಿ ಆ ನಿಗೂಢ ವ್ಯಕ್ತಿ ಹೇಳಿದಂತಹ ಜಾಗದಲ್ಲಿ, ಗುರುತಿಸಿದ ಜಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ SIT ಅಧಿಕಾರಿಗಳು ಈಗ ಸ್ವಲ್ಪ ತಮ್ಮ ತನಿಖೆಯ ಆಯಾಮವನ್ನ ಬದಲಿಸಿದ ಹಂಗೆ ಕಾಣಿಸ್ತಾ ಇದೆ. ಸುಮಾರು 2014ರಿಂದ ಇಲ್ಲಿಯವರೆಗೂ ಕೂಡ ನಾನು ಇಷ್ಟು ಶವಗಳನ್ನ ಹೂತಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ಆ ಶವಗಳು ಯಾರದ್ದು, ಏನು ಎತ್ತ ಅನ್ನೋದು ನಿಗೂಢವಾಗೇ ಉಳಿದಿದೆ. ಹಾಗಾದ್ರೆ ಯಾರ್ಯಾರು ಮೃತಪಟ್ಟಿದ್ದಾರೆ 2014ರಿಂದ, ಅದರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನ್ ಹೇಳುತ್ತೆ, ವೈದ್ಯರು ವರದಿ ಏನ್ ಕೊಟ್ಟಿದ್ದಾರೆ, ಇದೆಲ್ಲವೂ ತನಿಖೆ ಆಗ್ಬೇಕಲ್ಲ. ಈ ನಿಟ್ಟಿನಲ್ಲಿ ಈಗ 19 ವರ್ಷಗಳ ರಹಸ್ಯ ಶೋಧಕ್ಕಿಳಿದಿದೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. UDR ಪ್ರಕರಣದ ಮರಣೋತ್ತರ ಪರೀಕ್ಷೆಯ ಗುಟ್ಟು ಶೋಧಿಸೋದಕ್ಕೆ ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ ನೋಟಿಸ್ ಅನ್ನ ಕೊಡ್ತಾರೆ. 1998 2014ರವರೆಗಿನ UDR ಕೇಸ್ಗಳ ತನಿಖೆ ಆರಂಭ ಆಗಿದೆ. ಧರ್ಮಸ್ಥಳದಲ್ಲಿ ನಡೆದ UDR ಕೊಲೆ ಅನಾಥ ಶವಗಳ ತನಿಖೆ, ವೈದ್ಯರು, ಡಿ ಗ್ರೂಪ್ ನೌಕರರ ಅವರು ನೀಡಿದಂತಹ ದಾಖಲೆಗಳನ್ನ ಈಗ ಪರಿಶೀಲಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೂ ಸರ್ಕಾರಿ ಫಾರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಆ ಮೂಲಕವಾದ್ರೂ ಕೂಡ ಒಂದು ಕ್ಲಾರಿಟಿ ಸಿಗ್ಬೋದು. ಇದು ಅಸಹಜ ಸಾವ, ಇದು ಸಹಜ ಸಾವ, ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಇದು ಕೊಲೆನಾ, ಇದು ರೇಪ, ಇದು ಹಲ್ಲೆನಾ, ಎಲ್ಲವೂ ಕೂಡ. ಧರ್ಮಸ್ಥಳ ನೂರಾರು ಶವಗಳ ಹುತ್ತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪದ ಹಿನ್ನೆಲೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಹೋರಾಟ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ 24 ಆಗಸ್ಟ್ ಇದೇ ತಿಂಗಳು ಭಾನುವಾರ ಸಂಜೆ 4 ಗಂಟೆಗೆ. ಮಲಗಿದ್ದು ಸಾಕು ಇನ್ನು ಏಳೋಣ ಘೋಷದಿಂದ ಸಮಾವೇಶ. ರಾಜ್ಯದ ನಾನಾ ನಾನಾ ಜಿಲ್ಲೆಗಳಿಂದ ನಾನಾ ಭಾಗಗಳಿಂದ ಜನ ಬರುವ ಸಾಧ್ಯತೆಗಳಿದೆ. ಧರ್ಮಸ್ಥಳದ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಧರ್ಮಸ್ಥಳದ ಪರಿಸರದ ಆಸ್ಪಾಸ್ನಲ್ಲಿ ಅಂತೇಳಿ ಏನೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಂಬಂಧ ಧರ್ಮ ಸಂರಕ್ಷಣಾ ಸಮಿತಿಯಿಂದ ಧರ್ಮ ಸಂರಕ್ಷಣಾ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಧರ್ಮಸ್ಥಳದಲ್ಲಿ. ಆಗಸ್ಟ್ 24ನೇ ತಾರೀಕು ಸಂಜೆ 4 ಗಂಟೆಗೆ ಭಾನುವಾರ ಮಲಗಿದ್ದು ಸಾಕು ಇನ್ನು ಏಳೋಣ ಘೋಷವಾಕ್ಯದೊಂದಿಗೆ ಸಮಾವೇಶ. ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಜನ ಭಾಗಿಯಾಗುವಂತ ಸಾಧ್ಯತೆ ಇದೆ. ಒಂದು ಕಡೆಯಲ್ಲಿ ಆ ನಿಗೂಢ ವ್ಯಕ್ತಿ ಹೇಳಿದಂತಹ ಜಾಗದಲ್ಲಿ, ಗುರುತಿಸಿದ ಜಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ SIT ಅಧಿಕಾರಿಗಳು ಈಗ ಸ್ವಲ್ಪ ತಮ್ಮ ತನಿಖೆಯ ಆಯಾಮವನ್ನ ಬದಲಿಸಿದ ಹಂಗೆ ಕಾಣಿಸ್ತಾ ಇದೆ. ಸುಮಾರು 2014ರಿಂದ ಇಲ್ಲಿಯವರೆಗೂ ಕೂಡ ನಾನು ಇಷ್ಟು ಶವಗಳನ್ನ ಹೂತಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ಆ ಶವಗಳು ಯಾರದ್ದು, ಏನು ಎತ್ತ ಅನ್ನೋದು ನಿಗೂಢವಾಗೇ ಉಳಿದಿದೆ. ಹಾಗಾದ್ರೆ ಯಾರ್ಯಾರು ಮೃತಪಟ್ಟಿದ್ದಾರೆ 2014ರಿಂದ, ಅದರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನ್ ಹೇಳುತ್ತೆ, ವೈದ್ಯರು ವರದಿ ಏನ್ ಕೊಟ್ಟಿದ್ದಾರೆ, ಇದೆಲ್ಲವೂ ತನಿಖೆ ಆಗ್ಬೇಕಲ್ಲ. ಈ ನಿಟ್ಟಿನಲ್ಲಿ ಈಗ 19 ವರ್ಷಗಳ ರಹಸ್ಯ ಶೋಧಕ್ಕಿಳಿದಿದೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. UDR ಪ್ರಕರಣದ ಮರಣೋತ್ತರ ಪರೀಕ್ಷೆಯ ಗುಟ್ಟು ಶೋಧಿಸೋದಕ್ಕೆ ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ ನೋಟಿಸ್ ಅನ್ನ ಕೊಡ್ತಾರೆ. 1998 2014ರವರೆಗಿನ UDR ಕೇಸ್ಗಳ ತನಿಖೆ ಆರಂಭ ಆಗಿದೆ. ಧರ್ಮಸ್ಥಳದಲ್ಲಿ ನಡೆದ UDR ಕೊಲೆ ಅನಾಥ ಶವಗಳ ತನಿಖೆ, ವೈದ್ಯರು, ಡಿ ಗ್ರೂಪ್ ನೌಕರರ ಅವರು ನೀಡಿದಂತಹ ದಾಖಲೆಗಳನ್ನ ಈಗ ಪರಿಶೀಲಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೂ ಸರ್ಕಾರಿ ಫಾರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಆ ಮೂಲಕವಾದ್ರೂ ಕೂಡ ಒಂದು ಕ್ಲಾರಿಟಿ ಸಿಗ್ಬೋದು. ಇದು ಅಸಹಜ ಸಾವ, ಇದು ಸಹಜ ಸಾವ, ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಇದು ಕೊಲೆನಾ, ಇದು ರೇಪ, ಇದು ಹಲ್ಲೆನಾ, ಎಲ್ಲವೂ ಕೂಡ. ಧರ್ಮಸ್ಥಳ ನೂರಾರು ಶವಗಳ ಹುತ್ತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪದ ಹಿನ್ನೆಲೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಹೋರಾಟ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ 24 ಆಗಸ್ಟ್ ಇದೇ ತಿಂಗಳು ಭಾನುವಾರ ಸಂಜೆ 4 ಗಂಟೆಗೆ. ಮಲಗಿದ್ದು ಸಾಕು, ಇನ್ನು ಏಳೋಣ ಘೋಷದಿಂದ ಸಮಾವೇಶ. ರಾಜ್ಯದ ನಾನಾ ನಾನಾ ಜಿಲ್ಲೆಗಳಿಂದ ನಾನಾ ಭಾಗಗಳಿಂದ ಜನ ಬರುವ ಸಾಧ್ಯತೆಗಳಿದೆ. ಧರ್ಮಸ್ಥಳದ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಧರ್ಮಸ್ಥಳದ ಪರಿಸರದ ಆಸ್ಪಾಸ್ನಲ್ಲಿ ಅಂತೇಳಿ ಏನೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಂಬಂಧ ಧರ್ಮ ಸಂರಕ್ಷಣಾ ಸಮಿತಿಯಿಂದ ಧರ್ಮ ಸಂರಕ್ಷಣಾ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಧರ್ಮಸ್ಥಳದಲ್ಲಿ. ಆಗಸ್ಟ್ 24ನೇ ತಾರೀಕು ಸಂಜೆ 4 ಗಂಟೆಗೆ ಭಾನುವಾರ ಮಲಗಿದ್ದು ಸಾಕು, ಇನ್ನು ಏಳೋಣ ಘೋಷವಾಕ್ಯದೊಂದಿಗೆ ಸಮಾವೇಶ. ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಜನ ಭಾಗಿಯಾಗುವಂತ ಸಾಧ್ಯತೆ ಇದೆ. ಇವತ್ತಿನಿಂದ ಅಧಿವೇಶನ. ಒಂದು ಕಡೆಯಲ್ಲಿ ಆ ನಿಗೂಢ ವ್ಯಕ್ತಿ ಹೇಳಿದಂತಹ ಜಾಗದಲ್ಲಿ, ಗುರುತಿಸಿದ ಜಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ SIT ಅಧಿಕಾರಿಗಳು ಈಗ ಸ್ವಲ್ಪ ತಮ್ಮ ತನಿಖೆಯ ಆಯಾಮವನ್ನ ಬದಲಿಸಿದ ಹಂಗೆ ಕಾಣಿಸ್ತಾ ಇದೆ. ಸುಮಾರು 2014ರಿಂದ ಇಲ್ಲಿಯವರೆಗೂ ಕೂಡ ನಾನು ಇಷ್ಟು ಶವಗಳನ್ನ ಹೂತಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ಆ ಶವಗಳು ಯಾರದ್ದು, ಏನು ಎತ್ತ ಅನ್ನೋದು ನಿಗೂಢವಾಗೇ ಉಳಿದಿದೆ. ಹಾಗಾದ್ರೆ ಯಾರ್ಯಾರು ಮೃತಪಟ್ಟಿದ್ದಾರೆ 2014ರಿಂದ, ಅದರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನ್ ಹೇಳುತ್ತೆ, ವೈದ್ಯರು ವರದಿ ಏನ್ ಕೊಟ್ಟಿದ್ದಾರೆ, ಇದೆಲ್ಲವೂ ತನಿಖೆ ಆಗ್ಬೇಕಲ್ಲ. ಈ ನಿಟ್ಟಿನಲ್ಲಿ ಈಗ 19 ವರ್ಷಗಳ ರಹಸ್ಯ ಶೋಧಕ್ಕಿಳಿದಿದೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. UDR ಪ್ರಕರಣದ ಮರಣೋತ್ತರ ಪರೀಕ್ಷೆಯ ಗುಟ್ಟು ಶೋಧಿಸೋದಕ್ಕೆ ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ಕೊಡುವುದಕ್ಕೆ ತೀರ್ಮಾನ ಮಾಡಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ ನೋಟಿಸ್ ಅನ್ನ ಕೊಡ್ತಾರೆ. 1998 2014ರವರೆಗಿನ UDR ಕೇಸ್ಗಳ ತನಿಖೆ ಆರಂಭ ಆಗಿದೆ. ಧರ್ಮಸ್ಥಳದಲ್ಲಿ ನಡೆದ UDR ಕೊಲೆ ಅನಾಥ ಶವಗಳ ತನಿಖೆ, ವೈದ್ಯರು, ಡಿ ಗ್ರೂಪ್ ನೌಕರರ ಅವರು ನೀಡಿದಂತಹ ದಾಖಲೆಗಳನ್ನ ಈಗ ಪರಿಶೀಲಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೂ ಸರ್ಕಾರಿ ಫಾರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಆ ಮೂಲಕವಾದ್ರೂ ಕೂಡ ಒಂದು ಕ್ಲಾರಿಟಿ ಸಿಗ್ಬೋದು. ಇದು ಅಸಹಜ ಸಾವ, ಇದು ಸಹಜ ಸಾವ, ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಇದು ಕೊಲೆನಾ, ಇದು ರೇಪ, ಇದು ಹಲ್ಲೆನಾ, ಎಲ್ಲವೂ ಕೂಡ. ಧರ್ಮಸ್ಥಳ ನೂರಾರು ಶವಗಳ ಹುತ್ತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪದ ಹಿನ್ನೆಲೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಹೋರಾಟ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ 24 ಆಗಸ್ಟ್ ಇದೇ ತಿಂಗಳು ಭಾನುವಾರ ಸಂಜೆ 4 ಗಂಟೆಗೆ. ಮಲಗಿದ್ದು ಸಾಕು, ಇನ್ನು ಏಳೋಣ ಘೋಷದಿಂದ ಸಮಾವೇಶ. ರಾಜ್ಯದ ನಾನಾ ನಾನಾ ಜಿಲ್ಲೆಗಳಿಂದ ನಾನಾ ಭಾಗಗಳಿಂದ ಜನ ಬರುವ ಸಾಧ್ಯತೆಗಳಿದೆ. ಧರ್ಮಸ್ಥಳದ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಧರ್ಮಸ್ಥಳದ ಪರಿಸರದ ಆಸ್ಪಾಸ್ನಲ್ಲಿ ಅಂತೇಳಿ ಏನೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಂಬಂಧ ಧರ್ಮ ಸಂರಕ್ಷಣಾ ಸಮಿತಿಯಿಂದ ಧರ್ಮ ಸಂರಕ್ಷಣಾ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಧರ್ಮಸ್ಥಳದಲ್ಲಿ. ಆಗಸ್ಟ್ 24ನೇ ತಾರೀಕು ಸಂಜೆ 4 ಗಂಟೆಗೆ ಭಾನುವಾರ ಮಲಗಿದ್ದು ಸಾಕು ಇನ್ನು ಏಳೋಣ ಘೋಷವಾಕ್ಯದೊಂದಿಗೆ ಸಮಾವೇಶ. ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಜನ ಭಾಗಿಯಾಗುವಂತ ಸಾಧ್ಯತೆ ಇದೆ. ಇವತ್ತಿನಿಂದ ಅಧಿವೇಶನ.